ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ನಮಗೆ ನವರಾತ್ರಿಗೂ ಪ್ರಾರಂಭವಾಗಿ ಮೂರು ದಿವಸಗಳು ಕಳೀತು. ಹಾಗೆಯೇ ಎಲ್ಲರೂ ಕೂಡ ಅಖಂಡ ದೀಪವನ್ನು ಹಚ್ತಾ ಇರ್ತೀರಿ. ಆ ಒಂದು ದೀಪದಲ್ಲಿ ಕಿಟ್ಟ ಕಟ್ಟುವಂಥದ್ದಾಗಿರ್ಬೋದು, ಎಣ್ಣೆ ಸೋರ್ತಿರುವಂಥದ್ದಾಗಿರ್ಬೋದು, ಅದೆಲ್ಲದರಿಂದನೂ ಕೂಡ ಕಡಿಮೆ ಮಾಡಿಕೊಂಡು ಯಾವ ರೀತಿ ನೀವು ಶಾಂತವಾಗಿ ದೀಪವನ್ನು ಉರಿಸ್ತಾ ಇರಬೇಕು, ಹಾಗೆಯೇ ಹತ್ತು ದಿವಸಗಳು ಕೂಡ ನಮಗೆ ಈ ಒಂದು ದೀಪವು ಹಾಗೇ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಒಂದು ಸಾಕಷ್ಟು ಒಂದು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು ಅಖಂಡ ದೀಪಕ್ಕೆ ಈಗಾಗಲೇ ನೀವು ಮೂರು ದಿವಸ ಹಚ್ತಾ ಇರ್ತೀರಿ, ಬೆಳಗ್ಗೆ ಮತ್ತು ರಾತ್ರಿ ಎಲ್ಲ ನೋಡ್ಕೊಳ್ತಾ ಇರ್ತೀರಿ. ಆದರೆ ಇದರ ಸಮಸ್ಯೆ ಆಗುವಂಥದ್ದು ಏನಪ್ಪ ಅಂತಂದರೆ, ತುಂಬ ಜನ ಹೊರಗೆ ಹೋಗುವಂಥವ್ರಿಗೆ, ಕೆಲಸಕ್ಕೆ ಹೋಗ್ತಾ ಇರ್ತೀರಿ, ಅವರಿಗೆ ಈಗ ಬೆಳಗ್ಗೆ ಎಣ್ಣೆ ಹಾಕಿರುವಂಥದ್ದು ಸಂಜೆಯವರೆಗೂ ಒಂದೊಂದು ಸರಿ ರಾತ್ರಿಯೇ ಆಗುತ್ತೆ ಬರೋದಕ್ಕೆ, ಅಲ್ಲಿವರೆಗೂ ಆ ದೀಪ ಹಾಗೇ ಉರಿತಾ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಅದು ಕಿಟ್ಟ ಕಟ್ಟಿದಾಗ ಅದಾಗೆ ಆರೋಗುವಂಥ ಚಾನ್ಸಸ್ಸು ಇರುತ್ತೆ, ಅಥವಾ ಚಿಕ್ಕದಾಗುವಂಥ ಅಂದರೆ ಉರಿ ಏನಿರುತ್ತೋ ಅದು ತುಂಬ ಚಿಕ್ಕದಾಗಿ ಎಣ್ಣೆನೂ ಕೂಡ ಖಾಲಿಯಾಗಿರುತ್ತೆ. ಇವೆಲ್ಲ ಸಮಸ್ಯೆಗಳು ಬರುತ್ತೆ. ಬನ್ನಿ, ನಾನು ಇವತ್ತು ಅದ್ರ ಬಗ್ಗೆನೇ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ನಾವು ಮೊದಲು ಏನು ಮಾಡಬೇಕಪ್ಪ ಅಂತಂದರೆ, ಈಗ ನೀವು ಎಣ್ಣೆ ನೋಡ್ತಾ ಇರ್ಬೋದು, ದೀಪದೊಳಗೆ ಎಣ್ಣೆ ಇಲ್ಲವೇ ಇಲ್ಲ, ಕೆಳಗಿದೆ. ಈಗ ನೀವು ಏನು ಮಾಡಬೇಕಂದ್ರೆ, ಬಂದ ತಕ್ಷಣ ನೀವು ಮೊದಲು ನೀವು ಕೆಲಸದಿಂದ ಬರ್ತೀರಾ ಅಥವಾ ಮನೆಯಲ್ಲೇ ಇರುವಂಥವ್ರಿಗೂ ಕೂಡ ಈ ಸಮಸ್ಯೆ ಬರುತ್ತೆ. ಆಗಿದ್ದಾಗ ಏನಾಗುತ್ತೆ ಅಂತಂದರೆ, ತಕ್ಷಣಕ್ಕೆ ಎಣ್ಣೆ ಹಾಕೋದಕ್ಕೆ ಹೋಗಬಾರ್ದು ದೀಪಕ್ಕೆ. ಮೊದಲು ನಾವು ದೀಪ ತುದಿ ಏನಿರುತ್ತೋ ಅದನ್ನು ನಾವು ಸರಿ ಮಾಡ್ಕೋಬೇಕು. ಈಗ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಎಣ್ಣೆ ಸಂಪೂರ್ಣ ಖಾಲಿಯಾಗಿದೆ. ನಿಧಾನಕ್ಕೆ ಬತ್ತಿಯನ್ನು ನಾವು ಮುಂದೆ ಮಾಡ್ಕೋಬೇಕು, ಉರಿಯನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಮಾಡ್ಕೊಂಡಾಗ ದೀಪ ಸ್ವಲ್ಪ ಜೋರಾಗಿ ಉರಿಯೋದಕ್ಕೆ ಶುರುವಾಗುತ್ತೆ. ಆಗ ನಿಧಾನವಾಗಿ ನಾವು ಕಿಟ್ಟವನ್ನು ತೆಗಿಬೇಕು. ಮೊದಲು ಎಣ್ಣೆನ ಹಾಕಬಾರ್ದು, ಮೊದಲು ಬತ್ತಿನೆಲ್ಲ ಸರಿ ಮಾಡಿಕೊಂಡು ಬತ್ತಿಯ ಸುತ್ತ ಇರುವಂಥ ಕಿಟ್ಟವನ್ನೆಲ್ಲ ತೆಗೆದು ಶುದ್ಧಿ ಮಾಡ್ಕೋಬೇಕು ಮೊದಲು ನಾವು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ನಿಧಾನಕ್ಕೆ ಅಂದರೆ ತುಂಬ ನಿಧಾನಕ್ಕೆ ಮಾಡ್ಕೋಬೇಕು. ಒಂಥರ ಅರ್ಜೆಂಟ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ದೀಪ ಮೊದಲೇ ನಿಧಾನ ಹುರಿತಾ ಇರುತ್ತೆ, ನೀವು ಅರ್ಜೆಂಟ್ ಮಾಡಿಬಿಟ್ರೆ ಅದು ತಕ್ಷಣಕ್ಕೇ ಹಾರೋಗ್ಬಿಡುತ್ತೆ. ಹಾಗಾಗಿ ಯಾವಾಗಲೂ ಕೂಡ ತಕ್ಷಣಕ್ಕೆ ಎಣ್ಣೆ ಹಾಕಬಾರ್ದು. ಮೊದಲು ದೀಪವನ್ನು ಶ ಕ್ಲೀನ್ ಮಾಡಿಕೊಂಡು ಕಿಟ್ಟವನ್ನೆಲ್ಲ ತೆಗೆದು ಬತ್ತಿಯನ್ನು ಸರಿ ಮಾಡಿಕೊಂಡು ನಂತರದಲ್ಲಿ ನಾವು ಅದಕ್ಕೆ ಎಣ್ಣೆಯನ್ನು ಹಾಕಬೇಕಾಗುತ್ತದೆ. ಬತ್ತಿ ಇನ್ನೊಂದು ಬತ್ತಿ ಕಿಟ್ಟ ಕಟ್ಟೋದು ಎರಡು ಕಾರಣಗಳಿರುತ್ತೆ. ಒಂದು ಏನಪ್ಪ ಅಂತಂದರೆ, ನೀವು ಕಾಟನ್ ದಾರದಲ್ಲಿ ಮಾಡಿರೋಂಥ ಬತ್ತಿಯನ್ನು ತೆಗೆದುಕೊಂಡಿರ್ತೀರಿ, ಅದಕ್ಕೂ ಕೂಡ ಕಿಟ್ಟ ತುಂಬ ಬೇಗ ಕಟ್ಟುತ್ತೆ. ಅಥವಾ ಕಾಟ್ ಇದು ನಾನು ತೋರಿಸಿರುವಂಥ ಬತ್ತಿಯಲ್ಲಿರುವಂಥ ಕ ನೀವು ಕಾಟನ್ದು ಪ್ಯೂರ್ ಕಾಟನ್ ಬಿಡುತ್ತಲ್ಲ ಗಿಡದಲ್ಲಿ, ಆ ಒಂದು ಹತ್ತಿ ಇಂದನೂ ಮಾಡಿರುವಂಥ ಬತ್ತಿ ಹಾಕಿದ್ರೂ ಕೂಡ ಏನಾಗಿರುತ್ತೆ ಅಂದರೆ, ದಪ್ಪವಾಗಿ ವಸಿ ವಸ್ತು ನೀವು ದೀಪಕ್ಕೆ ಹಾಕಬಾರ್ದು, ತೆಳುಗಿರಬೇಕು. ತೆಳುಗಿದ್ದಷ್ಟು ಕಿಟ್ಟ ಕಡಿಮೆ ಕಟ್ಟುತ್ತೆ, ಎಣ್ಣೆನೂ ಕೂಡ ಸೋರೋದಿಲ್ಲ. ಅದು ಏನಾಗುತ್ತೆ ಅಂದರೆ, ದಪ್ಪ ಬತ್ತಿ ಆದಾಗ ಕಿಟ್ಟನೂ ಬೇಗ ಕಟ್ಟುತ್ತೆ, ಆಮೇಲೆ ಎಣ್ಣೆ ತುಂಬ ಸೋರುತ್ತೆ. ನೀವು ಕಾಣಿಸ್ತಾ ಇರ್ಬೋದು ನೋಡಿ, ತಟ್ಟೆಯ ಕೆಳಗೆ ಒಂದು ಸ್ವಲ್ಪ ಡ್ರಾಪ್ ಕೂಡ ಸೋರಿಲ್ಲ.
ನೋಡಿ, ನಾನು ದೀಪಕ್ಕೆ ಬೆಳಗ್ಗೆಯಿಂದ ಎಣ್ಣೆ ಹಾಕಿಲ್ಲ, ಅದು ನಿಮಗೆ ತೋರಿಸೋದಕ್ಕೋಸ್ಕರನೇ. ನೋಡಿ ಎಷ್ಟು ಸಂಪೂರ್ಣವಾಗಿ ಹಾಗೇನೆ ಉರಿತಾ ಇದೆ. ನೋಡಿ, ಬತ್ತಿನೆಲ್ಲ ಸರಿ ಮಾಡಿಕೊಂಡು ನಂತರದಲ್ಲಿ ನಾವು ದೀಪಕ್ಕೆ ಎಣ್ಣೆ ಹಾಕಬೇಕು ಒಂದು. ಆಮೇಲೆ ನನಗೆ ಒಂದಿಬ್ಬರು ಮೆಸೇಜ್ ಮಾಡಿರೋದು ಏನಪ್ಪ ಅಂತಂದರೆ, ನಾವು ಪೀರಿಯಡ್ಸ್ ಆಗಿಬಿಟ್ರೆ ಏನು ಮಾಡೋದು ದೀಪ ಹಚ್ಚಿರುವಂಥ ಸಂದರ್ಭದಲ್ಲಿ ಅಂತೇಳಿ. ನಾವು ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಂಡು ದೀಪಾರಾಧನೆ ಮಾಡಿರ್ತೀವಿ. ಹಾಗಾಗಿ ಹಾಗೆ ಬಿಡೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇದ್ದೇ ಇರ್ತಾರೆ, ನಿಮ್ಮ ಹಸ್ಬೆಂಡ್ ಇರ್ತಾರೆ ಅಥವಾ ತಾಯಿ ಯಾರಾದರೂ ದೊಡ್ಡವರು ಇರ್ತಾರೆ. ಅವರಿಂದನೇ ನೀವು ದೀಪವನ್ನು ಸರಿ ಮಾಡಿಸ್ಬಿಟ್ಟು ನಂತರದಲ್ಲಿ ನೀವು ಅದಕ್ಕೆ ಎಣ್ಣೆ ಹಾಕೋದಕ್ಕೆ ಹೇಳಿ. ನೀವು ಹೊರಗೆ ಹೋಗೋದು ಬೇಡ, ಅಂದರೆ ದೇವರ ಮನೆ ಒಳಗೆ ಹೋಗೋದು ಬೇಡ. ಹಾಗೆ ಈಗ ಒಂದು ಪಕ್ಷದಲ್ಲಿ ನೀವು ಏನಾದರೂ ಹೊಸದಾಗಿ ನವರಾತ್ರಿ ಆಚರಣೆ ಮಾಡ್ತಾ ಇದ್ದರೆ ಕೆಲವೊಬ್ಬರಿಗೆ ಇವೆಲ್ಲ ಗೊತ್ತಿರೋದಿಲ್ಲ. ಆ ಒಂದು ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ನಿಧಾನ ಕೂರಿದಾಗ ಒಂದು ಸ್ವಲ್ಪ ಭಯ ಆಗಿ ಉರಿಯನ್ನು ಜಾಸ್ತಿ ಮಾಡಿರ್ತೀರಿ, ಎಣ್ಣೆ ಸೋರಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನೀವು ದೀಪ ಮಾತ್ರ ಯಾವುದೇ ಕಾರಣಕ್ಕೂ ಅಗಲ ಆ ಜಾಗದಿಂದ ತೆಗೆಯೋದಕ್ಕೆ ಹೋಗಬೇಡಿ. ನಿಧಾನವಾಗಿ ಒಂದು ಸ್ಪೂನನ್ನು ತೆಗೆದುಕೊಂಡು ತಟ್ಟೆಯ ಕೆಳಗೆ ಸೋರಿರುವಂಥ ಎಣ್ಣೆಯನ್ನು ತೆಗೆದು ದೀಪವನ್ನು ಸರಿ ಮಾಡಿಕೊಂಡು ದೀಪವನ್ನು ನಿಧಾನವಾಗಿ ಉರಿಸ್ರಿ. ಖಂಡಿತವಾಗ್ಲೂ ನಿಮಗೆ ಅದು ಹತ್ತು ದಿವಸವೂ ಕೂಡ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲದೇ ಆ ದೀಪ ಹಾಗೇ ಉರಿತಾ ಇರುತ್ತೆ. ಹಾಗೆ ಮತ್ತೊಂದು ಪ್ರಾಬ್ಲಮ್ ಬರೋದೇನಪ್ಪ ಅಂತಂದರೆ, ಸಮಸ್ಯೆ ಬರುವಂಥದ್ದು, ಕೆಲವೊಬ್ಬರು ಈಗ ನಾನು ವೀಡಿಯೋ ನೋಡಿರೋದಿಲ್ಲ ಅಥವಾ ಏನೇ ಯಾವುದೇ ಒಂದು ಒಂದು ವಿಡಿಯೋಗಳನ್ನ ನೋಡಿಕೊಂಡು ನೀವೇನು ಮಾಡಿಬಿಟ್ಟಿರ್ತೀರ ಅಂತಂದರೆ, ಬತ್ತಿಯನ್ನು ಸ್ವಲ್ಪ ಚಿಕ್ಕದಾಗಿ ಏನಾದರೂ ಅಕಸ್ಮಾತಾಗಿ ಹಾಕಿದರೆ ಉರಿ ಜೋರಾಗಿ ಮಾಡಿದಾಗ ಬತ್ತಿ ಅದು ಖಾಲಿ ಆಗುವಂಥ ಚಾನ್ಸಸ್ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಆದಷ್ಟು ಬತ್ತಿ ತುಂಬ ಉದ್ದ ಇರಬೇಕು. ಒಂದು ಪಕ್ಷದಲ್ಲಿ ನಾನು ಹೇಳಿರುವಂಥ ಕಾರಣಗಳಿದ್ದಾಗ ನೀವೇನು ಮಾಡಬೇಕು ಅಂತಂದರೆ, ಆದಷ್ಟು ಸ್ವಲ್ಪ ಬತ್ತಿ ಇನ್ನೂ ಇರುವಾಗಲೇ ಆ ಬತ್ತಿಗೆ ಹಿಂದಗಡೆಯಿಂದ ನಿಧಾನಕ್ಕೆ ಸ್ವಲ್ಪ ಬತ್ತಿಯನ್ನು ಅದನ್ನು ಸೇರಿಸಿ ಇಟ್ಬಿಡಿ. ಯಾಕಂತಂದರೆ ನೀವು ಖಾಲಿ ಆದಮೇಲೆ ಸೇರಿಸಿದಾಗ ಏನಾಗುತ್ತೆ ಅಂತಂದರೆ ಅದು ಹೊಸ ದೀಪ ಹಚ್ಚಿದಾಗೆ ಲೆಕ್ಕ ಬರುತ್ತೆ. ಹಾಗಾಗಿ ನಾವು ಏನೇ ಮಾಡಿದ್ರೂ ಅದೇ ಲೆಕ್ಕನೇ ಬರೋವಂಥದ್ದು. ಹಾಗಾಗಿ ಮೊದಲೇ ನಾವು ಒಂದು ಸ್ವಲ್ಪ ಅದನ್ನು ಪರಿಹಾರ ಮಾಡಿಕೊಂಡಾಗ ನಮಗೆ ಆ ತೊಂದರೆಗಳು ಆಗೋದಿಲ್ಲ. ನೀವು ಎಷ್ಟರ ಮಟ್ಟಿಗೆ ಅಖಂಡ ದೀಪಾರಾಧನೆಯಲ್ಲಿ ತಿಳ್ಕೊಂಡಾಗ ಖಂಡಿತವಾಗ್ಲೂ ಯಾವುದೇ ತೊಂದರೆ ಇಲ್ಲದೇ ನೀವು ಹನ್ನೊಂದು ದಿವಸಗಳು ಕೂಡ ದೀಪ ಹಾಗೇನೇ ಇರುತ್ತೆ. ಹಾಗೆಯೇ ದೀಪ ಹಚ್ಚದಿರುವಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಸರಿ ಮಾಡೋದು ಮಾಡೋದಕ್ಕೆ ಹೋಗಿ ಆಗ ಕೂಡ ದೀಪ ಆರೋಗೋಂಥ ಚಾನ್ಸಸ್ ಇರುತ್ತೆ. ಅವೆಲ್ಲ ಸಂದರ್ಭಗಳಿದ್ದಾಗ ಯಾವುದೇ ರೀತಿಯ ನಿಮಗೆ ಗೊಂದಲ ಬೇಡ, ಮನಸ್ಸಿನಲ್ಲಿ ಕೂಡ ಯಾವುದೇ ರೀತಿಯ ಒಂದು ಆತಂಕ ಬೇಡ. ಮತ್ತೊಮ್ಮೆ ಹಚ್ಚಿ, ತೊಂದರೆ ಇಲ್ಲ, ತಕ್ಷಣ ಹಚ್ಚಿಬಿಟ್ಟು ಮತ್ತೆ ಮುಂದುವರಿಸಿ ಪೂಜೆನ. ನವರಾತ್ರಿಯಲ್ಲಿ ನೀವು ಅಶ್ ಅಷ್ಟು ದಿವಸಗಳು ಕೂಡ ನೀವು ಒಂದು ಪೂಜೆ ಮಾಡಿಕೊಂಡು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ನಾನು ಸಾಕಷ್ಟು ಟಿಪ್ಸನ್ನು ಕೊಟ್ಟಿದ್ದೇನೆ, ಅಂದರೆ ಪರಿಹಾರವನ್ನು ಕೊಟ್ಟಿದ್ದೇನೆ. ಇದನ್ನು ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿ ತೊಂದರೆ ಇಲ್ಲದೇ ನೀವು ಅಖಂಡ ದೀಪವನ್ನು ಹಚ್ತೀರಿ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಯು ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.